ನಮ್ಮ ಡಿ ಕೆ ಸುರೇಶ್ ಅವರು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದಾರೆ. ಅವರು ನೂರಕ್ಕೆ ನೂರು ಭಾಗ ಗೆದ್ದೇ ಗೆಲ್ತಾರೆ. ಏಕೆಂದರೆ ಅವರು ಈ ಭಾಗದಲ್ಲಿ ಎಂ ಪಿ ಆಗಿದ್ರು ಎಮ್ ಎಲ್ ಎ ಥರ ಪ್ರತಿಯೊಂದು ಭಾಗಕ್ಕೂ ಏನೇ ಸಮಸ್ಯೆ ಇದ್ದರೆ ಆಲಿಸಿ ಅದನ್ನು ನಿವಾರಿಸ್ತಾರೆ. ಆದ ಕಾರಣ ಡಿ ಕೆ ಸುರೇಶ್ ಅವರು ಈ ಭಾಗದಲ್ಲಿ ಹೆಚ್ಚಿನ ಲೀಡಿಂಗ್ ತಗೊಂಡು ನಮ್ಮ ತು- ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನಮ್ಮಲ್ಲಿದೆ. ಈಗ ನೋಡಿ, ನಮ್ಮ ಭಾಗದಲ್ಲಿ ಕುಡಿಯೋ ನೀರಿಂದಿರ್ಬೋದು, ಆಮೇಲೆ ಕೆಲವೊಂದು ಎಮ್ ಎಲ್ ಎ ಅವರು ನೋಡಿ ರೋಡ್ ಕಿತ್ತೋಗಿ ಎಷ್ಟೋ ವರ್ಷಗಳಾಗೋಯ್ತು ಇಲ್ಲಿ ಮೇನ್ ರೋಡಲ್ಲಿ, ಇದು ಇವತ್ತಿನವರೆಗೂ ಸರಿಪಡಿಸಿಲ್ಲ. ಅವ್ರು ಮಿನಿಸ್ಟರ್ ಆಗಿದ್ರು ಆಗಲಿ ಏನೇ ಆಗಲಿ ಅದು ಸರಿಪಡಿಸೋಕ್ಕಾಗಿಲ್ಲ. ನಮ್ಮ ಡಿ ಕೆ ಸುರೇಶ್ ಅವರು ಇಲ್ಲಿ ಸಂಬಂಧಪಟ್ಟವ್ರನ್ನ ನಮ್ಮ ಅವ್ರು ಬರೋಕ್ಕಾಗಿಲ್ಲ ಅಂದ್ರೂ ಒಂದು ಕುಡಿಯೋ ನೀರಿನ ಸಮಸ್ಯೆ ಆಗ್ಬೋದು, ಬೀದಿ ದೀಪದ ಸಮಸ್ಯೆ ಆಗ್ಬೋದು, ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿ ನಮ್ಮನ್ನೆಲ್ಲ ಸರಿಪಡಿಸ್ಕೊಟ್ಟಿದ್ದಾರೆ. ಏನಂದರೆ ಪ್ರತಿ ಜನಕ್ಕೂ ಸ್ಪಂದಿಸ್ತಾರೆ ಅವರು. ಎಂ ಪಿ ಆದರೂ ಸಹ ಈ ಥರ ಎಂ ಪಿನ ನಾನು ಇಡೀ ದೇಶದಲ್ಲೇ ಎಲ್ಲೂ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಒಬ್ಬ ಎಮ್ ಎಲ್ ಎ ಕಾರ್ಪೊರೇಟರ್ ರೀತಿ ಪ್ರತಿ ರಸ್ತೆ ರಸ್ತೆಗೂ ಬರ್ತಾರೆ. ಪ್ರತಿಯೊಬ್ಬರು ಏನೇ ಸಮಸ್ಯೆಗಳನ್ನ ತಿಳಿಸಿದ್ರೆ ಆ ಜಾಗಕ್ಕೆ ಬಂದು ಅದಕ್ಕೆ ಪರಿಹಾರ ನೀಡ್ತಾರೆ.